ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel. ಸ್ನೇಹಿತರೆ, ನಾನು ನಿಮ್ಮ ಗೀತಾ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನೀವು ಆಲ್ರೆಡಿ ಇವಾಗ ಗೃಹಲಕ್ಷ್ಮಿ ಹಣದ ಬಗ್ಗೆ ಗೃಹಲಕ್ಷ್ಮಿ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ತುಂಬ ಜನರು ಅನ್ಕೊಂಡಿರ್ಬೋದು. 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾನೆ ಇದ್ರಿ. ಹಲವಾರು ಚಾನೆಲ್ಗಳ ಮುಖಾಂತರ ಕೂಡ ನೀವು ಡೈಲಿ ನೋಡ್ತಾನೆ ಇದ್ರಿ, ಇಂದು ಬರುತ್ತೆ ನಾಳೆ ಬರುತ್ತೆ ಅಂತ. ಆದರೆ ಫೈನಲಿ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಬಂದಿದೆ. ಅದು ಎಲ್ರಿಗೂ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಆದರೆ ಬರದೇ ಇರುವಂಥ ಒಂದು 4-5% ಜನರಿಗೆ ಏನು ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಈಗ 17 ಮತ್ತು 18ನೇ ಕಂತಿನ ಹಣ ಕೂಡ ಯಾವಾಗ ಬರುತ್ತೆ ಅನ್ನೋದನ್ನ ನಿನ್ನೆ ಮೀಡಿಯಾ ಮುಂದೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಮಾತಾಡ್ತಾ ಹೋಗುವ. ಇನ್ನು ಸ್ನೇಹಿತರೆ, ರೇಷನ್ ಕಾರ್ಡಲ್ಲಿ ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಗೆ ಯಾವಾಗಿಂದ ಕರೀತಾರೆ, ಯಾವಾಗಿಂದ ಅವಕಾಶ ನೀಡ್ತಾರೆ ಅಂತ ತುಂಬಾ ಜನರು ಕಾಯ್ತಾನೆ ಇರ್ಬೋದು. ಅಂಥವ್ರಿಗೆ ಕೆಲವೊಂದು ಅಪ್ಡೇಟ್ ಇದೆ. ಮತ್ತೆ ರೇಷನ್ ಕಾರ್ಡ್ ತಿದ್ದುಪಡಿ ಡಿಸೆಂಬರಿಂದ ಅವಕಾಶವನ್ನ ನೀಡಿದ್ರು ಅಲ್ವಾ, ಆದ್ರೆ ಅದು ಎಕ್ಸ್ಟೆಂಡ್ ಆಗಿ ಎಕ್ಸ್ಟೆಂಡ್ ಆಗಿ ಎಲ್ಲಿವರೆಗೆ ನಿಮಗೆ ಈಗ ಮಾರ್ಚ್ ತಿಂಗಳವರೆಗೆ ಕೂಡ ನಿಮಗೆ ಅವಕಾಶ ನೀಡಿದ್ದಾರೆ. ಯಾವ ದಿನಾಂಕದವರೆಗೆ ನಿಮಗೆ ಕೊನೆಯ ಅವಕಾಶ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು ನೀವು ಅನ್ನಭಾಗ್ಯದಲ್ಲಿ ಹಣವನ್ನು ಪಡಿತಾ ಇದ್ರಿ, 5 ಕೆಜಿ ಅಕ್ಕಿ ಮತ್ತೆ 5 ಕೆಜಿ ಅಕ್ಕಿ ಬದಲಾಗಿ ಹಣವನ್ನು ಪಡಿತಾ ಇದ್ರಿ. ಅದರಲ್ಲೂ ಕೂಡ ಕೆಲವೊಂದಷ್ಟು ಬದಲಾವಣೆ ಆಗಿದೆ. ಇನ್ನು ಮುಂದೆ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಯಾವುದೇ ರೀತಿ ಹಣ ಬರೋದಿಲ್ಲ, ಅದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಸ್ನೇಹಿತರೆ, ಸಿದ್ದರಾಮಯ್ಯನವರ 16ನೇ ಬಜೆಟ್ ಮಂಡನೆಯನ್ನ ನಿನ್ನೆ ಮಾಡಿದ್ದಾರೆ ಅಲ್ವಾ, ಅದರಲ್ಲಿ ಮಹಿಳೆಯರಿಗೆ ಏನ್ ಸಿಹಿ ಸುದ್ದಿ ಇದೆ ಅನ್ನೋದನ್ನ ನಾನು ಕ್ವಿಕ್ ಆಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇವೆಲ್ಲ ಇನ್ಫಾರ್ಮೇಶನ್ ನಿಮಗೆ ಸರಿಯಾಗಿ ತಿಳಿಬೇಕಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಬಿಗಿನಿಂಗ್ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದ್ರು ಹೊಸದಾಗಿ ನೋಡ್ತಾ ಇದ್ರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲದೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಹೀಗೆ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಬೇಗ ತಲುಪುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ನಾನು ವಿಡಿಯೋನ ತುಂಬಾ ಲೆಂತ್ ಮಾಡೋಕ್ಕೋಗಲ್ಲ, ಶಾರ್ಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ನೇಹಿತರೆ, ಇನ್ನು ನೋಡಿ, ಗೃಹಲಕ್ಷ್ಮಿಯ ಹಣ ನವೆಂಬರ್ವರೆಗೆ ಬಂದಿತ್ತು ಅಲ್ವಾ. ಆ ಡಿಸೆಂಬರ್, ಜನವರಿ, ಫೆಬ್ರವರಿ 3 ತಿಂಗಳ ಹಣ ಇದುವರೆಗೆ ಕೂಡ ಹಾಕಿರ್ಲಿಲ್ಲ ಅವರು. ಇವಾಗ 16ನೇ ಕಂತಿನ ಹಣ ಅಂದ್ರೆ ಡಿಸೆಂಬರ್ನ ಕಂತಿನ ಹಣ ಎಲ್ರಿಗೂ ಜಮಾ ಆಗಿದೆ. ಜಮಾ ಆಗದೆ ಇದ್ದವರು ಏನು ಈ ಒಂದು 4-5% ಜನರು ಇರ್ಬೋದು. ಅವರು ಕೂಡ ಏನ್ ಮಾಡ್ಬೇಕಪ್ಪ ಅಂದ್ರೆ ಇನ್ನೊಂದು 2 ದಿನಗಳಲ್ಲಿ ಅವಕಾಶ ಇದೆ, ಅವರಿಗೂ ಕೂಡ ಬರ್ಬೋದು. ಏನಾದ್ರು ನೀವು ಹಿಂದಿನ ಕಂತಿನ ಹಣ ಬಂದಿತ್ತು ನಿಮ್ಗೆ, ಎಲ್ಲ ಕಂತಿನ ಹಣ ಬಂದಿತ್ತು, ಈ 16ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ನೀವು ಯಾವುದೇ ರೀತಿ ಯೋಚನೆ ಮಾಡುವಂತ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ 2 ದಿನ ಕಾಯಿರಿ. ಇಲ್ಲ ಅಂತಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತ ಗ್ರಾಮವನ್ ಕರ್ನಾಟಕವನ್ ಅಥವಾ ಬೆಂಗಳೂರು ಒನ್ ಇರುತ್ತಲ್ಲ, ಅಲ್ಲಿ ಹೋಗಿ ವಿಚಾರಿಸಿ ಏನಕ್ಕೆ ಬರಲಿಲ್ಲ ಅಂತ ನಿಮ್ಗೆ ತಿಳಿಯುತ್ತೆ. ಆಲ್ಮೋಸ್ಟ್ ಹಿಂದಿನ ಕಂತಿನ ಹಣ ಎಲ್ಲ ಬಂದಿತ್ತು ಅಂದ್ರೆ ನಿಮ್ಗೆ 16ನೇ ಕಂತಿನ ಹಣ ಕೂಡ ಬರುತ್ತೆ. ಇನ್ನು ಸ್ನೇಹಿತರೆ, 17, 18ನೇ ಕಂತಿನ ಹಣ ಗೃಹಲಕ್ಷ್ಮಿ ಹಣ ನಮ್ಗೆ ಇನ್ನೂ ಬಂದಿಲ್ಲ ಅಲ್ವಾ, ಅದ್ರ ಬಗ್ಗೆ ಕೂಡ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಮೀಡಿಯಾ ಮುಂದೆ ತಿಳಿಸಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಒಂದು ಗೃಹಲಕ್ಷ್ಮಿ ಹಣವನ್ನ ನೀಡೋದನ್ನ ಬಂದ್ ಮಾಡೋದಿಲ್ಲ. ಈ ಒಂದು ಯೋಜನೆಯನ್ನ, ಯಾವ ಯೋಜನೆಯನ್ನ ಕೈ ಬಿಟ್ಟರು ಕೂಡ ಈ ಒಂದು ಯೋಜನೆಯನ್ನ ನಾವು ಮಧ್ಯಕ್ಕೆ ನಿಲ್ಲಿಸೋದಿಲ್ಲ.
ಸ್ವಲ್ಪ 10ರಿಂದ 15 ದಿನ ಲೇಟ್ ಆಗ್ಬಹುದು. ನಿಮಗೆ ಖಂಡಿತವಾಗಿಯೂ 17 ಮತ್ತು 18ನೇ ಕಂತಿನ ಅಂದ್ರೆ ಜನವರಿ ಮತ್ತು ಫೆಬ್ರವರಿ ಕಂತಿನ ಹಣ ನಿಮಗೆ ಬರುತ್ತೆ ಇನ್ನು 15 ದಿನಗಳಲ್ಲಿ ಅಂತ ತಿಳಿಸಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಸರ್ಕಾರದಿಂದ ಅಧಿಕೃತವಾದಂಥ ಮಾಹಿತಿಯನ್ನು ಬರುವವರೆಗೂ ಕೂಡ ತಾಳ್ಮೆಯಿಂದ ಕಾಯೋಣ. ಯಾಕೆಂದ್ರೆ ವಿಪಕ್ಷದಿಂದ ಇರಬಹುದು ಅಥವಾ ತುಂಬಾ ಜನರ ಆಕ್ರೋಶ ಕೂಡ ಹೊರ ಹಾಕ್ತಾ ಇದ್ರು, ಈ ಗೃಹಲಕ್ಷ್ಮಿ ಹಣವನ್ನ ನಿಲ್ಲಿಸ್ಬಿಡ್ತಾರೆ, ಸರ್ಕಾರದ ಬಳಿ ಗೃಹಲಕ್ಷ್ಮಿ ಹಣ ನೀಡೋಕೆ ಪ್ರತಿ ತಿಂಗಳು 2000 ರೂಪಾಯಿ ನೀಡೋಕೆ ಹಣ ಇಲ್ಲ, ಹಾಗಾಗಿ 3 ತಿಂಗಳಿಂದ ಹಣ ನೀಡ್ತಾ ಇಲ್ಲ ಅಂತ. ಹಾಗಾಗಿ ನೋಡಿ ಸ್ನೇಹಿತರೆ, ಈಗ 16ನೇ ಕಂತಿನವರೆಗೂ ಕೂಡ ಈ ಒಂದು ಪಕ್ಷದಿಂದ ನಮ್ಗೆ, ಈ ಸರ್ಕಾರದಿಂದ ನಮ್ಗೆ ಬರ್ತಾ ಇದೆ ಅಲ್ವಾ. ಹಾಗಾಗಿ 32,000 ರೂಪಾಯಿ ಅನ್ನೋದು ಸಣ್ಣ ಅಮೌಂಟ್ ಅಲ್ಲ, ತುಂಬಾ ಹಣ ಇದ್ದವರಿಗೆ ಇದು ಸಣ್ಣ ಅಮೌಂಟ್ ಇರ್ಬೋದು, ಆದ್ರೆ ಬಡ ಸಾಮಾನ್ಯರಿಗೆ ಇದು ತುಂಬಾನೇ ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು. ಅವರು ಕಿರಾಣಿಗಿರ್ಬೋದು ಅಥವಾ ಔಷಧಿಗೆ ಎಲ್ಲದಕ್ಕೂ ಈ ಒಂದು ಅಮೌಂಟ್ ಅನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ತಾಳ್ಮೆಯಿಂದ ಕಾಯೋಣ. ಮಧ್ಯಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ನೀವು ಕೂಡ ತುಂಬಾ ಚಾನೆಲ್ ನಲ್ಲಿ ನೋಡ್ಬೋದು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಸುಳ್ಳು ಸುಳ್ಳು ಹೇಳ್ತಾರೆ, ಆದ್ರೆ ಹಣವನ್ನೇ ಹಾಕೋದಿಲ್ಲ ಅಂತ. ಹಾಗಾಗಿ ಈಗ ಅವ್ರು ಹೇಳ್ತಾ ಇದಾರಲ್ಲ, ಸ್ವಲ್ಪ ಡಿಲೇ ಆದ್ರೂ ಕೂಡ ನಾವು ಈ ಒಂದು ಯೋಜನೆಯನ್ನ ಕೈ ಬಿಡೋದಿಲ್ಲ ಅಂತ. ಹಾಗಾಗಿ ನಾವೆಲ್ಲರೂ ಸ್ವಲ್ಪ ದಿನ ಕಾಯೋಣ. ಅದ್ರ ಬಗ್ಗೆ 17 ಮತ್ತು 18ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಸರಿಯಾದಂತ ಮಾಹಿತಿ ಸಿಕ್ಕರೆ ಮಾತ್ರ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ಸ್ನೇಹಿತರೆ, ಯಾರಾದ್ರೂ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋರಿದ್ರೆ, ಅಂದ್ರೆ ನಿಮ್ಮ ಕಾರ್ಡಲ್ಲಿರುವಂತಹ ಕುಟುಂಬದ ಸದಸ್ಯರು ಯಾರು ತೀರ್ಕೊಂಡಿದ್ರೆ ಅವ್ರ ಹೆಸರನ್ನ ತೆಗಿಬೇಕಾಗತ್ತೆ. ಹಾಗೆ ಮದುವೆ ಆಗಿ ಹೋದಂತವ್ರದ ಹೆಸರನ್ನು ಕೂಡ ತೆಗಿಬೇಕಾಗತ್ತೆ. ಇನ್ನು ಸೇರ್ಪಡೆ ಕೂಡ ಇರುತ್ತೆ, ನಿಮ್ಮ ಮಕ್ಕಳದಿರ್ಬೋದು, ನಿಮ್ಮ ನವವಿವಾಹಿತರಿರ್ತಾರೆ, ಅವ್ರ ಪತ್ನಿ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕಾಗತ್ತೆ, ಅಥವಾ ಅಡ್ರೆಸ್ ಅನ್ನ ಚೇಂಜ್ ಮಾಡ್ಬೇಕಾಗತ್ತೆ. ಇವೆಲ್ಲ ಏನಾದ್ರು ನಿಮ್ಮ ರೇಷನ್ ಕಾರ್ಡ್ ತಿದ್ದುಪಡಿ ಇದ್ರೆ ನೀವು ಈಗ ಈಸಿಯಾಗಿ ಮಾಡಿಸ್ಕೊಳ್ಬಹುದು. ಡಿಸೆಂಬರ್ ಇಂದನೇ ಅವಕಾಶ ನೀಡಿದ್ದಾರೆ. ಹಾಗೆ ಅದನ್ನ ದಿನಾಂಕ ಎಕ್ಸ್ಟೆಂಡ್ ಮಾಡಿ ಮಾಡಿ ಇವಾಗ ಮಾರ್ಚ್ ಅಲ್ವಾ, ಮಾರ್ಚ್ 31 ಕೂಡ ಅವಕಾಶನ ನೀಡಿದ್ದಾರೆ. ಹಾಗಾಗಿ ನೀವು ಇವಾಗ ಮೊದಲೆಲ್ಲ ಸರ್ವರ್ ಪ್ರಾಬ್ಲಮ್ ಇರ್ತಾ ಇತ್ತು, ಇವಾಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನೀವು ಹೋಗಿ ವೇಟ್ ಮಾಡಬೇಕು ಅಂತನೂ ಇಲ್ಲ. ನೀವು ಹತ್ತಿರದಲ್ಲಿರುವಂಥ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರಿನ ಕೇಂದ್ರಗಳಿಗೆ ಭೇಟಿ ನೀಡಿ ಈಸಿಯಾಗಿ ಅದನ್ನ ಮಾಡಿಸ್ಕೊಳ್ಬಹುದು. ಮಾರ್ಚ್ 31 ಕೂಡ ನಿಮಗೆ ಅವಕಾಶವಿದೆ. ನೀವು ಯಾರ್ಯಾರು ಮಾಡಿಸ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂಥವ್ರು ಮಾಡಿಸ್ಕೊಳ್ಬಹುದು. ಇನ್ನು ಅನ್ನಭಾಗ್ಯ ಯೋಜನೆಯಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಹೇಳಿದೆ ಅಲ್ವಾ. ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ನಮಗೆ 10 kg ಅಕ್ಕಿಯನ್ನು ನೀಡುವುದಾಗಿ ಸರ್ಕಾರ ತಿಳಿಸಿತ್ತು. ಅದರಲ್ಲಿ 5 kg ಕೇಂದ್ರ ಸರ್ಕಾರದಿಂದ ಬರ್ತಾ ಇತ್ತು, 5 kg ರಾಜ್ಯ ಸರ್ಕಾರದಿಂದ ಬರ್ತಾ ಇತ್ತು ಅಲ್ವಾ. 5 kg ರಾಜ್ಯ ಸರ್ಕಾರದಲ್ಲಿ ನೀಡಬೇಕಿತ್ತು, ಅವರು ಹಣವನ್ನು ನೀಡ್ತಾ ಇದ್ರು. ಆದ್ರೆ ಈ ಅನ್ನಭಾಗ್ಯ ಯೋಜನೆಯಲ್ಲಿ ತುಂಬಾ ಜನರಿಗೆ 4-5 ಕಂತು ಬಂದು ಹಣನೇ ಬರ್ತಾ ಇರ್ಲಿಲ್ಲ. ಕೆಲವೊಬ್ರಿಗೆ ಬರ್ತಾ ಇರ್ಬೋದು, ತುಂಬಾ ಜನರಿಗೆ ಬರ್ತಾ ಇರ್ಲಿಲ್ಲ. ಅಂತವರಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇನ್ ಮುಂದೆ ಈ 10 kg ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಕಾರ್ಡಲ್ಲಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ 10 kg ಅಕ್ಕಿಯನ್ನು ನೀಡುವುದಾಗಿ ಸರ್ಕಾರ ತಿಳಿಸಿದ್ದಾರೆ. ಅದು ಕೂಡ ಈ ಮಾರ್ಚ್ ಇಂದನೇ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಅದು ಹಿಂದಿನ ತಿಂಗಳಿಂದನೇ ಕೊಡ್ತೇನೆ, ಫೆಬ್ರವರಿ ತಿಂಗಳನ್ನೇ ಕೊಡ್ತೇನೆ ಅಂತ ತಿಳಿಸಿದ್ರು. ಆದ್ರೆ ಫೆಬ್ರವರಿ ತಿಂಗಳಲ್ಲಿ 5 kg ಒಬ್ಬರಿಗೆ ಪ್ರತಿಯೊಬ್ಬರಿಗೂ ಕೊಡುವುದಾಗಿ ಕೊಟ್ಟಿರೋದ್ರಿಂದ ಈಗ ಆ ಒಂದು 5 kgನ ಎಕ್ಸ್ಟ್ರಾ ಆ್ಯಡ್ ಮಾಡಿ ಪ್ರತಿಯೊಬ್ಬರಿಗೂ ಈ ಮಾರ್ಚ್ ತಿಂಗಳಲ್ಲಿ 15 kg ಅಕ್ಕಿಯನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ನಿಮ್ಮ ಪ್ರತಿಯೊಬ್ಬ ಸದಸ್ಯರಿಗೂ ಏನು 10 ಕೆಜಿ ಅಕ್ಕಿ ಬರುತ್ತೆ. ಈ ಮಾರ್ಚ್ ತಿಂಗಳು ಮಾತ್ರ ನಿಮಗೆ 15 ಕೆಜಿ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಹಾಗೆ ಸ್ನೇಹಿತರೆ, ಮೇನ್ ಆಗಿ ನೋಡಿ, ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿಗೆ ಯಾವಾಗಿಂದ ಅವಕಾಶವನ್ನು ನೀಡ್ತಾರೆ ಅಂತ ತುಂಬಾ ಜನರು ಕಾಯ್ತಾ ಇರ್ತಾರೆ. ನೋಡಿ, ಈ ಸರ್ಕಾರದ ಗ್ಯಾರಂಟಿ ಬಂದಾಗಿಂದ ಈ ಒಂದು ಹೊಸದಾಗಿ ರೇಷನ್ ಕಾರ್ಡ್ ಏನಾದ್ರು ಮಾಡಿಸ್ಕೊಳ್ಬೇಕು ಅಂತ ಅನ್ಕೊಂಡ್ರೆ ಅವಕಾಶನೇ ನೀಡ್ತಾ ಇಲ್ಲ. ಎಲ್ಲೋ ಕೆಲವೊಂದು 2-3 ತಾಸು ಬಿಡ್ತಾರೆ, ಅದು ಕೂಡ ಗೊತ್ತೇ ಆಗೋದಿಲ್ಲ ಅಲ್ವಾ. ಹಾಗಾಗಿ ನೋಡಿ ಸ್ನೇಹಿತರೆ, ನೀವೇನ್ ಮಾಡಬಹುದು ಅಂತಂದ್ರೆ, ಇವಾಗ ಮಾರ್ಚ್ 5 ಮತ್ತು 6ಕ್ಕೆ ಮಧ್ಯಾಹ್ನ 1ರಿಂದ 3 ಗಂಟೆವರೆಗೆ ಅವಕಾಶವನ್ನು ನೀಡಿದ್ರು 2 ದಿನ. ಅದು ಕೂಡ ಎಲ್ರಿಗೂ ಗೊತ್ತಾಗಿರೋದಿಲ್ಲ. ಈಗ ನಾವು ಕೂಡ ಮುಂಚಿತವಾಗಿ ವಿಡಿಯೋ ಮಾಡೋಕೆ ನಮಗೂ ತಿಳಿದಿರೋದಿಲ್ಲ. ಈಗ ನೀವು ಪ್ರತಿಯೊಂದು ಗ್ರಾಮದಲ್ಲೂ ಗ್ರಾಮ ಒಂದು ಇದ್ದೇ ಇರುತ್ತೆ. ಆ ಒಂದು ಸಂಚಾಲಕರಿಗೆ ನೀವು ಕರೆ ಮಾಡಿ ಮೊದಲೇ ಹೇಳಿಡಿ. ಯಾಕೆಂದ್ರೆ ಯಾವ್ದಾದ್ರು ಹೊಸ ರೇಷನ್ ಕಾರ್ಡ್ ಅರ್ಜಿನ ಅಪ್ಲೈ ಮಾಡೋಕೆ ಅವಕಾಶನ ನೀಡಿದ್ರೆ ನಮ್ಗೆ ತಿಳಿಸಿ ಅಂತ. ಇಲ್ಲ ಅಂತಂದ್ರೆ ಅವ್ರದ್ದಂತೂ ಗ್ರೂಪ್ ಇದ್ದೇ ಇರುತ್ತೆ, ಅದಕ್ಕೆ ಜಾಯಿನ್ ಆಗೋಕೆ ಹೇಳಿ. ಅವ್ರು ಬಂದ ತಕ್ಷಣ ನಿಮ್ಗೆ ತಿಳಿಸ್ಕೊಡ್ತಾರೆ. ಆವಾಗ ನೀವು ಹೋಗಿ ನಿಮ್ಮ ಹೊಸ ರೇಷನ್ ಕಾರ್ಡನ್ನ ಮಾಡಿಸ್ಕೊಳ್ಬಹುದು. ಅದು ಬಿಟ್ಟು ಎಕ್ಸಾಕ್ಟ್ ಆಗಿ ದಿನಾಂಕ ಹೇಳಿದ್ರೆ ನಾನು ಖಂಡಿತವಾಗಿಯೂ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೇನೆ, ಇಲ್ಲ ಅಂದ್ರೆ ಕಮ್ಯುನಿಟಿ ಪೋಸ್ಟ್ ಪೋಸ್ಟ್ ಮಾಡ್ತೇನೆ. ಹಾಗಾಗಿ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇದು ಬಿಟ್ಟರೆ ಬೇರೆ ಅವಕಾಶ ಇಲ್ಲ. ಮುಂಚಿತವಾಗಿ ಏನಾದರೂ ಅವಕಾಶವನ್ನು ನೀಡಿದ್ರೆ ನಾನು ನಿಮಗೆ ಖಂಡಿತವಾಗಿಯೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ಸ್ನೇಹಿತರೆ, ನಿನ್ನೆ CM Siddaramaiah ಅವರು ತಮ್ಮ 16ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ನೀವು ಕೂಡ ನೋಡಿರ್ಬಹುದು ಕೆಲವರು. ಅದರಲ್ಲಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಂದ್ರೆ ನೋಡಿ, 2000 ರೂಪಾಯಿ ಗೃಹಲಕ್ಷ್ಮಿ ಹಣವನ್ನ ನೀಡೋದನ್ನ ಹೆಚ್ಚಳ ಮಾಡಲಿಲ್ಲ. ಬಟ್ 2000 ರೂಪಾಯಿ ಕೊಡ್ತಾ ಇದಾರಲ್ಲ, ಅದರಲ್ಲೇ ನಾವೆಲ್ಲರೂ ಕೂಡ ಖುಷಿ ಪಡೋಣ. ಹಾಗೆ ನೋಡಿ ಸ್ನೇಹಿತರೆ, ಅವರು ಮೊದಲೇ ತಿಳಿಸಿದ್ದಾರೆ, ನಮ್ಮ ಸರ್ಕಾರ ಇರುವವರೆಗೂ ಕೂಡ ಯಾವುದೇ ಗ್ಯಾರಂಟಿಯನ್ನು ನಿಲ್ಲಿಸೋದಿಲ್ಲ. ಹಾಗಾಗಿ ಅದಕ್ಕೆಷ್ಟು ವೆಚ್ಚ ತಗುಲುತ್ತೆ ನೋಡಿ, ಅದನ್ನ ಮೀಸಲು ಇಟ್ಟಿದ್ದಾರೆ ಆ ಬಜೆಟ್ ಮಂಡನೆ ವೇಳೆಯಲ್ಲಿ. ಹಾಗೆ ಅಂಗನವಾಡಿ ಕಾರ್ಯಕರ್ತರಿಗೆ 1000 ರೂಪಾಯಿ ಹೆಚ್ಚಳವನ್ನ ಮಾಡಿದ್ದಾರೆ, ಅವ್ರ ಸಂಬಳದಲ್ಲಿ 1000 ರೂಪಾಯಿನ ಏರಿಸಿದ್ದಾರೆ. ಹಾಗೆ ಅಂಗನವಾಡಿ ಸಹಾಯಕರಿಗೆ 750 ರೂಪಾಯಿ. ಮತ್ತೆ ಅಡುಗೆ ಸಿಬ್ಬಂದಿಯವರು ಇರ್ತಾರಲ್ಲ, ಈಗ ಬಿಸಿ ಊಟದ ಅಡುಗೆಯನ್ನ ಮಾಡ್ಲಿಕ್ಕೆ ಹೋಗುವಂತವರಿಗೆ ತುಂಬಾನೇ ಕಡಿಮೆ ಇತ್ತು ಅಮೌಂಟು, ಅವರಿಗೂ ಕೂಡ 1000 ರೂಪಾಯಿನ ಹೆಚ್ಚಳವನ್ನ ಮಾಡಿದ್ದಾರೆ. ಹಾಗೆ ಅತಿಥಿ ಶಿಕ್ಷಕರಿಗೆ ಮತ್ತೆ ಅತಿಥಿ ಉಪನ್ಯಾಸಕರಿಗೆ 2000 ರೂಪಾಯಿಯನ್ನ ಮಾಸಿಕ ಅಂದ್ರೆ ಪ್ರತಿ ತಿಂಗಳ 2000 ರೂಪಾಯಿ ಸಂಬಳವನ್ನ ಹೆಚ್ಚಳ ಮಾಡಿದ್ದಾರೆ. ಇದೆಲ್ಲರೂ ಕೂಡ ಮಹಿಳೆಯರಿಗೆ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಅವರಿಗೂ ಕೂಡ ಅಮೌಂಟ್ ಕಡಿಮೆ ಇತ್ತು, ಸಂಬಳ ಕಡಿಮೆ ಇತ್ತು, ಅವರಿಗೂ ಕೂಡ ಇದರಿಂದ ಸ್ವಲ್ಪ ಖುಷಿ ಆಗಿದೆ ಅಂತಾನೆ ಹೇಳ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಇವರಿಗೂ ಕೂಡ ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಇಂದ ನಂಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ಇದೇ ರೀತಿ ಅಪ್ಡೇಟ್ ಅನ್ನು ನಾನು ನಿಮಗೆ ನೀಡ್ತಾನೆ ಇರ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಧನ್ಯವಾದ.